Hi friends, welcome back to my channel. ನಾನು ನೋಡ್ರಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ರೀ. ಸಾಯಂಕಾಲ ಊಟಕ್ಕೆ ಬಿರಿಯಾನಿ ಮಾಡತ್ತೀನಿ ನೋಡ್ರಿ. ಇವಾಗ ಆಯ್ತು ರೀ, ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂದದ್ರಿ. ಇವಾಗ ಬಿರಿಯಾನಿ ಮಾಡ್ಬೇಕಂತ ಮಾಡತ್ತೀನಿ ನೋಡ್ರಿ. ಸುಮ್ಮ ಚಿಕನ್ ಸಾರು ಅನ್ನ ಮಾಡ್ಬೇಕಂತ ಮಾಡಿದ್ದೆ ರೀ. ಮುದ್ದೆಯಾರ ಏನರ ರೊಟ್ಟಿ ಮಾಡ್ಬೇಕಂದ್ರೆ ಅದೆಲ್ಲ ಯಾವಾಗ ಮಾಡ್ಲತ್ತೇಳಿ ಸುಮ್ಮ ಬಿರಿಯಾನಿ ಮಾಡ್ಬೇಕಂತೇಳಿ ಬಿರಿಯಾನಿ ಮಾಡಾಕುಂತೀನಿ ನೋಡ್ರಿ. ಇದು ಕಡಂಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಕುಕ್ಕರ್ನಾಗೂ ಅಷ್ಟು ದೊಡ್ಡ ಕುಕ್ಕರ್ ಇಲ್ಲ ರೀ, ಜಾಸ್ತಿ ಜನ ಅದೇವ್ರಿ ನಾವು ಕುಕ್ಕರ್ನಾಗ ಮಾಡ್ಬೇಕಂದ್ರೆ. ಹಾಗಾಗಿ ಇದ್ರ ಸ್ವಲ್ಪ ಫ್ರೈ ಮಾಡ್ಕೊಂಡು ಅಲ್ಲಿ ಮಗ್ಗಲು ಗಡಿಗೆ ಇಟ್ಟು ನೋಡ್ರಿ. ಈಗ ಈ ಗಡಿಗ್ಯಾಗ ಮಾಡಿಬಿಡ್ತೀನಿ ರೀ. ಗಡಿಗ್ಯಾಗನೂ ಅಷ್ಟೊಂದು ಚಲೋ ಆಗಲ್ಲ ರೀ, ಚೆನ್ನಾಗಿ ಹಿಂಗೆ ಉದುರು ಉದುರಾಗಿ ಅಳ್ಳಂಗಿಲ್ಲ ರೀ. ಸ್ವಲ್ಪ ಚಲೋದು ದೊಡ್ಡದು ಬೋಗಣ್ಯಾರ ಇರ್ಬೇಕು ರೀ, ಇಲ್ಲ ಕುಕ್ಕರ್ನಾಗಾರ ಆದ್ರೆ ಒಂದು ಸೀಟಿ ಬೇಡ ಎರಡು ಸೀಟಿ ಹೊಡೆದ್ರೇ ಚಲೋ ಹೊತ್ನಾಗ ಉದುರುದ್ರ ಬಿರಿಯಾನಿ ಮಸ್ತ್ ಆಕ್ಕದ್ರಿ. ಆ ಗಡಿಗ್ಯಾಗ ಹೆಂಗೆ ಆಕ್ಕದೇನೋ ಗೊತ್ತಿಲ್ಲ ರೀ. ಇಲ್ಲಿ ನೋಡ್ರಿ ಒಳಗೆ ಎಲ್ಲರೂ ಹೆಂಗೆ ಕೂತಾರ, ಕಾಟದ ಮ್ಯಾಗ ಕುರ್ಚದ ಮ್ಯಾಗ ತಳಗ ನಮ್ಮ ಮನೆಯವ್ರು ಕೂತಾರ, ನಮ್ಮ ಮಗ ಬರ್ಕೊಳತ್ತೇನು ರೀ. ನಾನು ಇಲ್ಲಿ ಬಿರಿಯಾನಿಗೆಲ್ಲ ಇದಾಗ್ಯದ ನೋಡ್ರಿ, ಮಸಾಲೆದೆಲ್ಲ ಹಾಕಿ ನೀರು ಹಾಕಿ ಹೊಯ್ದಾಡಿಸಿ ಅಕ್ಕಿ ನೆನೆ ಇಟ್ಟಿದ್ದೆ ರೀ. ಅಕ್ಕಿ ಸಪ್ರೇಟಾಗಿ ಮೂರುವರೆ ಗ್ಲಾಸ್, ದೊಡ್ಡ ಗ್ಲಾಸ್ಲೆ ಮೂರುವರೆ ಗ್ಲಾಸ್ ನೆನೆ ಇಟ್ಟಿದ್ದೆ ರೀ. ಈಗ ಹಾಕಿ ಎಲ್ಲ ತಿರುವ್ಯಾಡಿದ್ ನೋಡ್ರಿ. ಇದು ಗಡಿಯಾಗ ಅಂದ್ರೆ ಸ್ವಲ್ಪ ತಿರುವ್ಯಾಡಿ ತಿರುವ್ಯಾಡಿ ಇದು ಚಲೋ ಆಕ್ಕದನ್ನೆಲ್ಲ ಗೊತ್ತಿಲ್ಲ ರೀ. ಅದ್ರ ಟೇಸ್ಟ್ ಅಂತೂ ಮಸ್ತ್ ಆಗ್ಯದ ರೀ. ಆದ್ರೆ ಉದುರಾಗೋದು ಒಂದು ಇದು ನೋಡ್ರಿ. ಈಗ ಟೇಸ್ಟ್ ಅಂತೂ ಗಮ್ ಅಂತ ಆಗ್ತದೆ ರೀ. ನಾನು ಟೇಸ್ಟ್ ನೋಡಿದೆ, ಉಪ್ಪು ಖಾರ ಎಲ್ಲ ಮಸ್ತ್ ಆಗ್ಯದ, ಭಾರಿ ರುಚಿ ಅದ ರೀ. ನೋಡ್ರಿ ಈ ಥರ ಬಿರಿಯಾನಿ ಅಂತೂ ರೆಡಿ ಆಯ್ತು ರೀ. ಇವಾಗ ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡ್ತೀನಿ ರೀ. ಊಟಕ್ಕೆ ಹಾಕಿ ಕೊಡೋದಂತೂ ವಿಡಿಯೋ ಮಾಡೋಕೆ ಆಗಲ್ಲ ರೀ, ಲೇಟ್ ಆಗಿಬಿಟ್ಟದ. ಎಲ್ಲರೂ ಊಟ ಮಾಡಬೇಕು, ವಿಡಿಯೋ ಮಾಡ್ಕೊತ ಕುಂದಿರ್ತಾರಲ್ಲ ಅಂತಾರೆ ಅಂತೇಳಿ ಅದು ಊಟದ ವಿಡಿಯೋನೇ ಮಾಡಲಿಲ್ಲ ನೋಡ್ರಿ. ಇವಾಗ ಮತ್ತೆ ಬೆಳಗ್ಗೆ ಎದ್ದು ನಾಷ್ಟ ಮಾಡಾಕತ್ತೀನಿ ನೋಡ್ರಿ. ಎಲ್ಲರೂ ಕೆಲ್ಸಕ್ಕೆ ಹೋಕ್ಕಾರ, ಶಾಲೆಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಮನ್ಯಾಗಿರೋರು ಆಯಿತು, ಎಲ್ಲರಿಗೆ ನಾಷ್ಟ ಆಗತ್ತಂತೇಳಿ. ಈಗ ನೋಡ್ರಿ ಟೈಮಿನ ಏಳಕ್ಕೆ ಹದಿನೈದು ನಿಮಿಷ ಕಡಿಮೆ ಅದ ನೋಡ್ರಿ. ಏಳಕ್ಕೆ ಹದಿನೈದು ನಿಮಿಷ ಕಡಿಮೆ ಆದ್ರಿ ಎಂಟು ನೋಡಿದ್ರಾಗೆ ಅವರೆಲ್ಲ ತಿಂದು ಕೆಲ್ಸಕ್ಕೆ ಹೋಕ್ಕಾರ್ರಿ. ಮೂರು ಜನ ನಮ್ಮ ಮಾಮನ ಮಕ್ಳು ಬಂದಾರ್ರಿ ಇಬ್ಬರು, ನಮ್ಮ ಮನೆಯವರು ಮೂರು ಜನ ಕೆಲ್ಸಕ್ಕೆ ಹೋಕ್ಕಾರ್ರಿ. ನಮ್ಮ ಮಗ ಹೊತ್ತಾಗಿ ಅವನು ಕೆಲ್ಸಕ್ಕೆ ಹೋಕ್ಕನ್ರಿ ಕಂಪ್ನ್ಯಾಗ. ನಾನು ಕೆಲ್ಸಕ್ಕೆ ಹೋಗ್ತೀನಿ ರೀ. ನಮ್ಮ ಮಗಳು ಇನ್ನೂ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ, ನಮ್ಮ ಮಗಳು ಇನ್ನೂ ಮನ್ಯಾಗ ಅದಾಳ್ರಿ, ಆಕೆ ಮನ್ಯಾಗ ಇರ್ತಾಳೆ. ಈಗ ನೋಡಿರಿ ಆಚೆ ಕಡೆ ಇಡ್ಲಿ ಅಂತೂ ರೆಡಿ ಆಯ್ತು ರೀ. ಮೂರು ಪ್ಲೇಟ್ನಾಗ ಹಾಕೀನಿ ರೀ ಇಡ್ಲಿ. ಮೂರು ಪ್ಲೇಟ್ ಕೂಡಿಸಿ ಹತ್ತೊಂಬತ್ತು ಇಡ್ಲಿ ಅಂತೂ ರೆಡಿ ಅದ ನೋಡಿರಿ. ಈಗ ನಮ್ಮ ಮಗ ಶಾಲಿಗೆ ಹೊಕ್ಕಂಡ್ರೆ ಅವಂಗ ಫಸ್ಟ್ ಹಾಕಿ ಕೊಡಬೇಕು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ ಇಡ್ಲಿ. ಅವಂಗ ಊಟ ಮಾಡಾಕತ್ತೇನೆ ರೀ. ಅವಂಗೂ ಲೇಟ್ ಆಗಿಬಿಡ್ತದೆ. ಎಂಟು ಇಪ್ಪತ್ತು ನಿಮಿಷಕ್ಕೆ ಕರೆಕ್ಟ್ ಬಸ್ ಬರ್ತದೆ ರೀ. ಆ ಬಸ್ಸಿಗೆ ಹೊಕ್ಕಂಡ್ರೆ ಅದಕ್ಕೆ ಸುಡು ಸುಡೋದು ತಿನ್ನಪ್ಪ ನಾನು ತಿನ್ನಾಕ್ತಾನೆ ರೀ ಅವನು, ತಿಂದು ಸಾಲಿಗೆ ಹೊಕ್ಕಾನ. ಈಗ ತೆಗ್ದಿದ್ದು ನೋಡಿರಿ. ಈಗ ಇದೊಂದು ಕುಕ್ಕರ್ನಾಗ ಇದೊಂದು ಇಡ್ಲಿ ಮನ್ಯಾಗ ಇವು ಮೂರು ಪ್ಲೇಟ್ ಇಟ್ಬಿಟ್ನಂದ್ರೆ ಮತ್ತು ಹತ್ತೊಂಬತ್ತು ಇಡ್ಲಿ ರೆಡಿ ಆಗಿಬಿಡ್ತಾರೆ. ಯಾಕಂದ್ರೆ ಅವು ಇಷ್ಟು ತೆಗ್ದಿನಲ್ರಿ, ಅವು ತಿನ್ನೋದ್ರಾಗೆ ಮತ್ತು ಬೇಕಂದ್ರೆ ಅವು ಕುದ್ ಕುದಿತಾರೆ ಹದಿನೈದು ನಿಮಿಷ. ಈಗ ಎಲ್ಲರಿಗೆ ತಾಟಿಗೆ ಹಚ್ಬೇಕಾದ್ರೆ ಆಯ್ತು ರೀ, ಹದಿನೈದು ನಿಮಿಷ ಆಗೇ ಬಿಡ್ತದೆ ಅಂತೇಳಿ ಅದಕ್ಕೆ ಅವು ಇಡ್ಲಿ ಇಟ್ಬಿಟ್ನಂದ್ರೆ ಬೇಷ್ ಆಕತ್ ನೋಡಿರಿ. ಇವು ಏನದ ನಾಲ್ಕು ಮಂದಿಗೆ ಹಾಕಿಟ್ಬಿಡ್ತೀನಿ ರೀ. ಅವರು ತಿನ್ನೋ ತಿನ್ನೋದ್ರಾಗೆ ಏನೋ ಸ್ವಲ್ಪ ಬೇಕಂದ್ರೆ ಅವು ಕುದಿತಾವ್ರಿ, ಅಟ್ರ ತಕ್ಕೊಳಕ್ಕೆ ಬರ್ತದೆ ಅಂಥೇಳಿ ಅವ್ಕ್ರನ್ನ ಮೊದಲು ಮೂರು ಪ್ಲೇಟಿಗೆ ಹಾಕಿ ರೆಡಿ ಮಾಡಿ ಇಟ್ಬಿಡ್ತೀನಿ ರೀ. ಕೆಲಸ ಬೆಳಗ್ಗೆನ ಏನ ನಮ್ಮ ಮಗಳು ಎಲ್ಲ ಮನೆ ಕಸ ಗುಡಿಸಿ, ಅಂಗಳ ಕಸ ಗುಡಿಸಿ ಎಲ್ಲ ಹಾಕಿ ಹೊರ್ಸ್ಲಿಕ್ಕೆ ನೀರು ಹೊಡೆದು ಈಗ ಜಳಕ ಮಾಡಿ ಬಂದು ದೇವ್ರ ಮುಂದೆ ದೀಪ ಹಚ್ತಾಳೆ ರೀ. ಇಟ್ಟತನ ಕಸ ಗುಡಿಸೋದು, ಹೊರ್ಸಲಿಕ್ಕೆ ನೀರು ಹೊಡೆದು ಇದೇ ಆಯ್ತು. ಈಗ ಜಳಕಕ್ಕೆ ಹೋಗ್ಯಾಳ್ರಿ ನಮ್ಮ ಮಗಳು. ಈಗ ಜಳಕ ಮಾಡಿ ಬಂದು ದೇವ್ರ ಮುಂದೆ ದೀಪ ಹಚ್ಚತ್ತೆ ಹೇಳೀನಿ ಆಕೆಗೆ, ದೀಪ ಹಚ್ತಾಳೆ. ನಾನು ಇದಿಷ್ಟು ಮಾಡಿ ಇದಿಷ್ಟು ತಿನ್ನೋದ್ರಾಗೆ ಮತ್ತು ನಾನು ಕೆಲ್ಸಕ್ಕೆ ಹೋಗ್ಬೇಕ್ರಿ. ಮತ್ತು ಮಧ್ಯಾಹ್ನ ಅಡುಗೆ ನೋಡೋಣ್ರಿ, ನಮ್ಮ ಮಗಳ ಮಾಡ್ತಾಳೆ. ಒಂದು ಗಂಟೆಗೆ ಮತ್ತು ಅವ್ರು ಊಟಕ್ಕೆ ಬರ್ತಾರೆ. ಮಂದಿ ನಾವು ಏಳು ಮಂದಿ ಆತೇವ್ರಿ, ಅದು ಅಷ್ಟ್ರು ದೊಡ್ಡೋರು ಅದೇವ್ರಿ. ಹಾಗಾಗಿ ಅಡುಗೆ ಭಾಳ ಆಕ್ಕದ ನೋಡ್ರಿ. ಮತ್ತು ಸಂಜೆನ ಚಪಾತಿ ಮಾಡ್ಬೇಕ್ರಿ, ಕಂಡಾಪಟ್ಟಿ ಚಪಾತಿ. ಆಚೆ ಕಡೆ ಅಂತೂ ಸಾರು ಐತ್ರಿ, ಎಲ್ಲ ಮಸಾಲೆ ಹುರಿದು ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹಾಕಿ ಮಸ್ತ್ನ ಕೊಬ್ಬರಿ ಹಾಕಿ ಸಾರು ಅಂತ ಮಾಡೇನ್ರಿ. ಘಮ್ ಮತ್ತು ಸಾರು ಭಾರಿ ಆಗ್ಯದ್ರಿ. ಟೇಸ್ಟ್ ನೋಡಿ ರುಚಿ ಮಸ್ತ್ ಆಗ್ಯದ್ರಿ. ಉಪ್ಪು ಖಾರ ಮಣ್ಣಗಂಡು ಆಗ್ಯದ ನೋಡ್ರಿ. ಇಡ್ಲಿ ಜೊತೆ ಸಾರು ಹೊರಗಡೆದ್ರು ಹಂಗೆ ಸೌಂಡ್ ಬರತ್ತದ್ರಿ. ಅವು ಅವು ಇಡ್ಲಿ ಆ ಕಡೆ ಕುದಿತಾವೆ ನೋಡ್ರಿ. ನಾ ಎಷ್ಟು ತಾಟಿಗೆ ಹಚ್ಚಿ ಅವ್ರು ತಿನ್ನೋದ್ರಾಗೆ ಅವು ಕುದ್ದು ಬಿಡ್ತಾವೆ. ಮತ್ತು ತೆಗೆದು ಯಾರು ಬೇಕಂದ್ರೆ ಹಾಕ್ತೀನಿ. ಈಗ ಮನುಷ್ಯ ನಾಲ್ಕು ನಾಲ್ಕು ಇಡ್ಲಿ ಹಚ್ತೀನಿ ನೋಡ್ರಿ ತಾಟಿಗೆ. ನಾಲ್ಕು ನಾಲ್ಕು ಇಡ್ಲಿ ಹಾಕಿ ಸಾಂಬಾರು ಹಾಕಿ ಕೊಟ್ಬಿಡ್ತೀನಿ ರೀ. ಅವರು ತಿಂದು ಕೆಲ್ಸಕ್ಕೆ ಹೊಕ್ಕಾರ. ಅದ್ರಾಗ ಎಲ್ಲ ಸಾರು ಅದೆಲ್ಲ ಸುಡು ಸುಡುದಿತ್ತಂದ್ರೆ ಅವ್ರು ಕೆಲ್ಸಕ್ಕೆ ಹೋಗೋ ಟೈಮ್ದಾಗ ಮತ್ತು ಬಿಟ್ಬಿಟ್ಟು ಹೋಗಿಬಿಡ್ತಾರೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡಿದ್ರೂ ಲೇಟ್ ಆಯ್ತು ಲೇಟ್ ಆಯ್ತು ಅಂತೇಳಿ ಹೋಗಿಬಿಡ್ತಾರೆ. ಹಾಗಾಗಿ ಅವಸರ ಮಾಡಿ ಮಾಡೋದು ನೋಡಿರಿ. ಮುಂಜಾನೆ ಬೆಳಗ್ಗೆ ಎದ್ದು ಕೆಲಸ ನಾವು ಮನ್ಯಾಗ ಮಾಡೋದು ಮತ್ತು ಹೊರಗಡೆ ಹೋಗಿ ಕೆಲಸ ಮಾಡೋದು. ಕೆಲಸ ಭಾಳ ಆಗಿ ನನಗೂ ಎರಡು ದಿನ ಆಯ್ತು ರೀ ಜ್ವರನೇ ಬಂದುಬಿಟ್ಟಿದ್ದು, ಮೈಕೈ ಬ್ಯಾನಾಗಿ. ನಾ ಏನು ದವಾಖಾನೆ ತೋರಿಸ್ಲಿಲ್ಲ ರೀ. ಮೆಡಿಕಲ್ದಾಗ ಮೈಕೈ ಬ್ಯಾನೆ ಜ್ವರದ ಗುಳ್ಗೆ ತಂದು ನುಂಗಿದೆ ರೀ. ಮನ್ಯಾಗ ನಮ್ಮ ಮಗಳಿಗೇನೋ ಕೆಲಸ ಬಟ್ಟೆ ಅದು ಆಕಿನ ಒಕ್ಕೊಂಬರ್ತಾಳೆ ರೀ ಮ್ಯಾಗ ಹೋಗಿ. ನನಗೂ ಕೆಲ್ಸಕ್ಕೆ ಹೋಗಿ ಬಂದು ಮನ್ಯಾಗ ಮಾಡಿ ಸುಸ್ತಾಗತ್ತಂತೇಳಿ ಆಕಿನ ಬಟ್ಟೆ ಒಗೆದಳ್ರಿ. ಈಗ ನಾಲ್ಕು ತಾಟಿಗೆ ಹಚ್ಚಿ ನೋಡಿರಿ, ಅವ್ರಿಗೆ ಕೊಡ್ಬೇಕ್ರಿ. ನಮ್ಮ ಮಗಳು ಇಡುವೆ ಮಾಡಾಕತ್ತಾಳ. ಎಲ್ಲರಿಗೆ ತಾಟಿಗೆ ಹಚ್ಚಿನ್ರಿ ನಾಲ್ಕು ನಾಲ್ಕು ಇಡ್ಲಿ. ಈಗ ಇನ್ನೊಂದು ಇಡ್ಲಿ ಉಳ್ದದ್ರಿ. ನಮ್ಮ ಮಗಳು ನೋಡ್ರಿ ಇಲ್ಲಿ ಮಾಪ್ ಹಾಕಾಕತ್ತಾಳ. ಆಕೆ ಇಡುವೆ ಮಾಡಬೇಡತ್ತ ಅನ್ನಕತ್ತಾಳ್ರಿ. ನಾ ಏನು ಕೆಲಸದಕ್ಕೆ ನೀವು ಇಡುವೆ ಮಾಡಿ ಹಾಕಾಕತ್ತಿ ಅನ್ನತ್ತಾಳ್ರಿ. ಈ ಇಡುವೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.